ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಕಡಿಯಾಳಿ ಪುಣ್ಯೋದ ಮಣ್ಣುಡು ನಿಲೆಯಾದ ಸುಗಿಪುನ ಭಕ್ತರೆಗು ಎಡ್ಡೆಪ್ಪು ಕೊರ್ಪಿನ ಕಡಿಯಾಳಿ ಪುಣ್ಯೋದ ಮಣ್ಣಡು ನಿಲೆಯಾದ ಸುಗಿಪುನ ಭಕ್ತರೆಗು ಎಡ್ಡೆಪ್ಪು ಕೊರ್ಪಿನ ಕಡದಾಂತಿ ಕರುಣೆದ ಆ ಆ ಕಡದಾಂತಿ ಕರುಣೆದ ಕಡಲತ್ತೆ ಈರು ಉಡಲದ ಉಳಯಿದ ಭಕ್ತಿ ಪಿಂಬಾರು ಕಡೆಯಾಳಿ ಪುಣ್ಯೋದ ಮಣ್ಣಡು ನಿಲೆಯಾದ ಸುಗಿಪುನ ಭಕ್ತರೆಗು ಎಡ್ಡೆಪು ಕೊರ್ಪಿನ ಮಹಿಷಮರ್ದಿನಿ ಮಹಿಷಮರ್ದಿನಿ ನಡಪಾಲೆ ಪೊರ್ಲುಡು ದಯದೀದು ಮಹಿಷಮರ್ದಿನಿ ಮಹಿಷಮರ್ದಿನಿ ನಡಪಾಲೆ ಪೊರ್ಲುಡು ದಯದೀದು.
udupi ಯ ಕಡಿಯಾಳಿಯ ಮಹಿಷಮರ್ದಿನಿ ದೇವಸ್ಥಾನ ಕೃಷ್ಣ ದೇವಸ್ಥಾನದ ಆಸುಪಾಸುಗಳಲ್ಲಿ ನಾಲ್ಕು ದುರ್ಗಾಲಯಗಳಲ್ಲಿ ಈ ದೇವಸ್ಥಾನವೂ ಒಂದು. ಈ ದೇವಾಲಯ ಅತ್ಯಂತ ಪುರಾತನವಾದ ಇತಿಹಾಸವನ್ನು ಹೊಂದಿದೆ. ಕುಡುಹಳ್ಳಿ ಕಡೆಯಹಳ್ಳಿ ಎಂದೋ ಇದ್ದದ್ದು ಕಡಿಯಾಳಿ ಆಯಿತು ಎನ್ನುತ್ತಾರೆ ಇತಿಹಾಸ ತಜ್ಞರು.
ಶರಣಮ್ಮ ಶ್ರೀದೇವಿ ಮಹಿಷಾಂತಕಿ, ಶರಣಮ್ಮ ಶ್ರೀದೇವಿ ಮಹಿಷಾಂತಕಿ, ಹರಸಿ ರಕ್ಷಿಸು ಸಜ್ಜನ ಪೋಷಕಿ. ಶರಣಮ್ಮ ಶ್ರೀದೇವಿ ಮಹಿಷಾಂತಕಿ, ಹರಸಿ ರಕ್ಷಿಸು ಸಜ್ಜನ ಪೋಷಕಿ. ಶರಣಮ್ಮ ಶ್ರೀದೇವಿ ಮಹಿಷಾಂತಕಿ.
ಹಿಂದೆ ತೌಳವ ಮಂಡಲದ ರಾಜನಾಗಿದ್ದ ರಾಮಭೋಜ ಸಂತಾನವಾಗಬೇಕು ಎಂದು ಪುತ್ರ ಕಾಮೇಷ್ಟಿ ಯಾಗ ಮಾಡಿದ. ಅದಕ್ಕಾಗಿ ಯಾಗ ಭೂಮಿಯನ್ನು ನೇಗಿಲಿನಿಂದ ಉಳುವಾಗ ಒಂದು ಸರ್ಪ ನೇಗಿಲಿಗೆ ಸಿಕ್ಕು ಸತ್ತು ಹೋಯಿತು. ಈ ಸರ್ಪಹತ್ಯೆಯ ಪ್ರಾಯಶ್ಚಿತ್ತಕ್ಕಾಗಿ ಅವನು ಬೆಳ್ಳಿಯ ಪೀಠದಲ್ಲಿ ಶೇಷಶಾಯಿಯಾದ ನಾರಾಯಣನ ವಿಶೇಷ ಸನ್ನಿಧಾನವುಳ್ಳ ಶಿವಲಿಂಗವನ್ನ ಪ್ರತಿಷ್ಠೆ ಮಾಡಿದ. ಇದೇ ಸಮಯದಲ್ಲಿ ತನ್ನ ಯಾಗಭೂಮಿಯ ನಾಲ್ಕು ಕಡೆಗಳಲ್ಲಿ ನಾಲ್ಕು ದುರ್ಗಾಲಯಗಳನ್ನು ಕಟ್ಟಿಸಿದನಂತೆ. ಅದರಲ್ಲಿ ಒಂದು ಕಡಿಯಾಳಿ.
ಕರುಣದಿಯನ್ನ ಪೊರೆಯೇ ತೋರಮ್ಮ ಶಿರಿಯೇ ಕರುಣದಿಯನ್ನ ಪೊರೆಯೇ, ತೋರಮ್ಮ ಶಿರಿಯೇ ಕರುಣದಿಯನ್ನ ಪೊರೆಯೇ. ಶರಣರ ಪೊರೆಯುವ ಕರುಣಿಯೇ ನಿನ್ನಯ ಚರಣಯುಗಕ್ಕೆ ನಾ ಶರಣು ಮಾಡಿದೆ ದೇವಿ. ಶರಣರ ಪೊರೆಯುವ ಕರುಣಿಯೇ ನಿಲ್ಲಯ ಚರಣಯುಗಕ್ಕೆ ನಾ ಶರಣು ಮಾಡಿದೆ ದೇವಿ. ಕರುಣದಿಯನ್ನ ಪೊರೆಯೇ ತೋರಮ್ಮ ಶಿರಿಯೇ ಕರುಣದಿಯನ್ನ ಪೊರೆಯೇ.
ಶ್ರೀಕೃಷ್ಣ ಮಠಕ್ಕೂ ಈ ದೇವಾಲಯಕ್ಕೂ ಮೊದಲಿನಿಂದಲೂ ನಿಕಟವಾದ ಅನ್ಯೋನ್ಯ ಸಂಬಂಧವಿದೆ. ಪರ್ಯಾಯ ಶ್ರೀಪಾದರು ತಾವು ಪರ್ಯಾಯ ಪೀಠವೇರುವ ಮುನ್ನ ಇಲ್ಲಿಗೆ ಬಂದು ತಾಯಿ ದುರ್ಗೆಯ ಬಳಿ ಪ್ರಾರ್ಥನೆ ಸಲ್ಲಿಸುವುದು ನಡೆದುಕೊಂಡು ಬಂದ ಸಂಪ್ರದಾಯ.
ಶರಣು ಶಾರದೆ ವಾಣಿ ಪರಮಾನಂದ ಕೇಣಿ, ಶರಣು ಶಾರದೆ ವಾಣಿ ಪರಮಾನಂದ ಕೇಣಿ, ಸುರಸಕಲ ಕೀರವಾಣಿ ಕಲ್ಯಾಣಿ, ಸುರಸಕಲ ಕೀರವಾಣಿ ಕಲ್ಯಾಣಿ, ಶರಣು ಶಾರದೆ ವಾಣಿ ಪರಮಾನಂದ ಕೇಣಿ, ಸುರಸಕಲ ಕೀರವಾಣಿ ಕಲ್ಯಾಣಿ, ಶರಣು ಶಾರದೆ ವಾಣಿ.
ಪರ್ಯಾಯ ಕಾಲದ ಎರಡು ವರ್ಷಗಳಲ್ಲಿ ಪ್ರತಿ ಪರ್ಯಾಯ ಶ್ರೀಪಾದರು ಪ್ರತಿ ಶುಕ್ರವಾರದ ದಿನ ಹನ್ನೆರಡು ಸುವಾಸಿನಿಯರಿಗೆ ಸಮಾರಾಧನೆಯನ್ನ ಈ ದೇವಾಲಯದಲ್ಲಿ ನಡೆಸಿಕೊಂಡು ಬರುತ್ತಿರುವುದು ಇನ್ನೊಂದು ಮಹತ್ತರವಾದ ಸಂಗತಿ.
ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕೀ, ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕೀ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ, ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕೀ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಅರ್ಪಿಸುವೆನು ಫಲಪುಷ್ಪಂಗಳ, ಚಂದದಿ ಅರ್ಪಿಸುವೆನು ಫಲಪುಷ್ಪಂಗಳ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ. ಮಂಗಳೆ ಎಂದು ಪಾಡುತ್ತ ಬೆಳಗುವೆನು ಆರತಿ, ಮಂಗಳ ಗೌರಿಯೇ ಕೊಡು ಸೌಭಾಗ್ಯ ಸಂತತಿ.
ಶ್ರೀ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಶ್ರೀ ವಿಜಯ ರಾಘವರಾವ್ ಈ ರೀತಿ ಹೇಳುತ್ತಾರೆ.
ನಾವೀಗ ಅಧಿಕಾರಕ್ಕೆ ಬಂದು ಈಗ ಒಂದು ನಾಲ್ಕು ತಿಂಗಳಾಗ್ತದಷ್ಟೇ. ಇನ್ನು ದೊಡ್ಡ ಯೋಜನೆಗಳನ್ನು ಹಾಕ್ಕೊಳ್ತಾ ಇದ್ದೇವೆ ಅಷ್ಟೇ. ಈಗ ಒಂದು ನಮ್ಮ ಇಲ್ಲಿ ಸಮೀಪದಲ್ಲಿಯೇ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಒಂದು ಪಿಲ್ಚಂಡಿ ಸ್ಥಾನ ಉಂಟು. ಅಲ್ಲಿ ಸುಮಾರು ಒಂದು ಎಕರೆ ಜಾಗ ಉಂಟು ದೇವಸ್ಥಾನದ್ದೇ. ಆ ಜಾಗದಲ್ಲಿ ಆ ಪಿಲ್ಚಂಡಿ ಸ್ಥಾನವನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಲಿಕ್ಕೆ ಇದ್ದೇವೆ. ಅದರ ಬಗ್ಗೆ ನಾವು ಈಗ ಎಲ್ಲ ಎಸ್ಟಿಮೇಟನ್ನೆಲ್ಲ ತಯಾರು ಮಾಡ್ತಾ ಇದ್ದೇವೆ. ಆ ಇದಾದ ಕೂಡಲೇ ನಾವು ಮುಂದಿನ ಸಲ ನೆಕ್ಸ್ಟ್ ನಾವು ಮಾ ಏಪ್ರಿಲ್ ಮೇ ಉತ್ಸವದ ಟೈಮ್ನಲ್ಲಿ ಅದನ್ನು ಸಂಪೂರ್ಣಗೊಳಿಸಿ ಅದರ ಬಗ್ಗೆ ಆಮೇಲೆ ಬ್ರಹ್ಮಕಲಶ ಇದೆಲ್ಲ ಏನೆಲ್ಲ ಮಾಡಬೇಕಂತೇಳಿ ಇದು ಮಾಡ್ತಾ ಉಂಟು. ಹಾಗೆ ಮುಂದಿನ ನಮ್ಮ ಯೋಜನೆ ಹೇಳಿದರೆ ಮತ್ತು ಆ ಬ್ರಹ್ಮಕಲಶದ ಜೊತೆಗೆ ಒಂದು ಶತಚಂಡಿಕಾ ಯಾಗವನ್ನು ಕೂಡ ನಾವು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಒಂದು ಸಂಕಲ್ಪ ಮಾಡಿದ್ದೇವೆ. ಅದು ಕೂಡ ನಾವು ಎಣಿಸಿದಂತೆ ನಡೆದರೆ ಹಾಗೂ ಭಕ್ತರ ಒಂದು ಎಲ್ಲ ಸಹಕಾರದಿಂದ ಆದರೆ ಎಲ್ಲ ಒಳ್ಳೆಯ ರೀತಿಯಲ್ಲಿ ಒಂದು ಮಾಡಬೇಕೇಳಿ ಉಂಟು. ಇದಕ್ಕೆ ಸುಮಾರು ಈಗ ಜೀರ್ಣೋದ್ಧಾರಕ್ಕೆ ಸುಮಾರು ನಮಗೊಂದು ಹೆಚ್ಚು ಕಮ್ಮಿ ಎಪ್ಪತ್ತೈದರಿಂದ ಒಂದು ಕೋಟಿ ಎಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿ ತನಕ ಖರ್ಚು ಉಂಟು. ಆಮೇಲೆ ಶತಚಂಡಿಕಾ ಯಾಗಕ್ಕಾಗಿ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಮೇಲೆ ಖರ್ಚು ಉಂಟು. ಹಾಗಾಗಿ ಇದನ್ನು ನಾವು ಕೂಡ ಎಲ್ಲ ಭಕ್ತರಿಂದಲೇ ಈಗ ನಾವು ಸಮ ಕಲೆಕ್ಟ್ ಮಾಡಬೇಕು. ಯಾಕಂದರೆ ಈಗ ತಾನೇ ಒಂದು ಎರಡು ವರ್ಷದ ಹಿಂದೆ ನಾವು ಒಂದು ಸಲ ಜೀರ್ಣೋದ್ಧಾರ ಎಲ್ಲ ಆಗಿ ಎಲ್ಲ ದೇವಸ್ಥಾನ ಸುಮಾರು ಏಳು ಕೋಟಿ ರೂಪಾಯಿಲೆಲ್ಲ ಜೀರ್ಣೋದ್ಧಾರ ಆಗಿದೆ. ಆದರೆ ಈ ಸಂದರ್ಭದಲ್ಲಿಯೇ ನಾವು ಇದನ್ನು ಪಿಲ್ಚಂಡಿ ಸ್ಥಾನವನ್ನು ಕೂಡ ಮಾಡಬೇಕೇಳಿ ಮುಂಚೆ ಪ್ರಶ್ನೆಯಲ್ಲೇ ಬಂದಿತ್ತು. ಆದರೆ ನಾವು ಅದನ್ನು ಕಾರಣಾಂತರದಿಂದ ಈಗ ಸ್ವಲ್ಪ ದುಡ್ಡಿನ ಕೊರತೆಯಿಂದ ಕೂಡ ನಾವು ಅದನ್ನು ಸ್ವಲ್ಪ ಮುಂದುವರಿಸಿಕೊಂಡು ಹೋಗಲಿಲ್ಲ. ಆದರೆ ಈ ಸಲ ನಮ್ಮ ಕಮಿಟಿ ಹೊಸದಾಗಿ ಬಂದಿದೆ, ನಾವು ಅದರ ಬಗ್ಗೆ ಜೀರ್ಣೋದ್ಧಾರ ಮಾಡಿ ಹೊರಡಬೇಕೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದಕ್ಕೆಲ್ಲ ಭಕ್ತಾಭಿಮಾನಿಗಳ ಸಹಕಾರಕ್ಕೂ ಪುನಃ ಮತ್ತೊಂದು ಸಲ ಕೇಳ್ತಾ ಇದ್ದೇನೆ.
ಮಹಿಷಾಸುರಮರ್ದಿನಿ ಮಹಿಮಾನ್ವಿತೆ ಭಕ್ತ ಸಂಕುಲ ವರ್ಧಿನಿ. ಮಹಿಷಾಸುರಮರ್ದಿನಿ ಮಹಿಮಾನ್ವಿತೆ ಭಕ್ತ ಸಂಕುಲವರ್ಧಿನಿ. ವರಕಡೆಯಾಳಿ ಸುಕ್ಷೇತ್ರದಿ ನೆಲೆಯಾಗಿ, ವರಕಡೆಯಾಳಿ ಸುಕ್ಷೇತ್ರದಿ ನೆಲೆಯಾಗಿ, ಶರಣರ ಪೊರೆಯುವ ಕರುಣಾಭರಣೆ ಮಹಿಷಾಸುರಮರ್ದಿನಿ ಮಹಿಮಾನ್ವಿತೆ ಭಕ್ತ ಸಂಕುಲವರ್ಧಿನಿ. ಕರುಣದಿಯನ್ನ ಪೊರೆಯೇ ತೋರಮ್ಮ ಶಿರಿಯೇ, ಕರುಣದಿಯನ್ನ ಪೊರೆಯೇ ತೋರಮ್ಮ ಶಿರಿಯೇ, ಕರುಣದಿಯನ್ನ ಪೊರೆಯೇ. ಶರಣರ ಪೊರೆಯುವ ಕರುಣಿಯೇ ನಿನ್ನಯ ಚರಣಯುಗಕ್ಕೆ ನಾ ಶರಣು ಮಾಡಿದೆ ದೇವಿ. ಶರಣರ ಪೊರೆಯುವ ಕರುಣಿಯೇ ನಿಲ್ಲಯ ಚರಣಯುಗಕ್ಕೆ ನಾ ಶರಣು ಮಾಡಿದೆ ದೇವಿ. ಕರುಣದಿಯನ್ನ ಪೊರೆಯೇ ತೋರಮ್ಮ ಶಿರಿಯೇ, ಕರುಣದಿಯನ್ನ ಪೊರೆಯೇ.
ದೇವಸ್ಥಾನದ ಎದುರಿನಲ್ಲಿ ಪದ್ಮ ಸರೋವರ, ಅದರ ಪಕ್ಕದಲ್ಲಿ ವೇದವ್ಯಾಸ ಯಾಗಶಾಲೆಯನ್ನ ನೋಡಬಹುದು. ದೇವಸ್ಥಾನದ ಬದಿಯಲ್ಲಿ ನಂದಿಗೋಣ ಗುಡಿ, ದೇವಸ್ಥಾನದ ಹಿಂಬದಿಯಲ್ಲಿ ಸುಬ್ರಹ್ಮಣ್ಯ ದೇವರ ಗುಡಿ, ಶರ್ವಾಣಿ ಮಂಟಪ, ನಾಗದೇವರ ಕಟ್ಟೆ, ರಕ್ತೇಶ್ವರಿ ಗುಡಿಯನ್ನ ಕಾಣಬಹುದು. ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ಶ್ರೀ ಧೂಮಾವತಿ ಗುಡಿ. ದೇವಸ್ಥಾನದ ತೀರ್ಥ ಮಂಟಪದ ಕಂಬದಲ್ಲಿ ಮುಖ್ಯ ಪ್ರಾಣದೇವರು, ಇನ್ನೊಂದು ಕಂಬದಲ್ಲಿ ಗಣಪತಿ ದೇವರನ್ನ ಕಾಣಬಹುದು.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಕೆ ಮುರಳೀಕೃಷ್ಣ ಉಪಾಧ್ಯ ಶ್ರೀದೇವಿಗೆ ಸಲ್ಲುವ ಪೂಜಾ ವಿಧಿವಿಧಾನಗಳ ಬಗ್ಗೆ ಈ ರೀತಿ ಹೇಳುತ್ತಾರೆ.
ಸಾಧಾರಣ ಒಂದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ವರ್ಷ ಆಯಿತು ಹಳೆಯ ದೇವಸ್ಥಾನ. ಅನಂತೇಶ್ವರದಲ್ಲಿ ನಾಲ್ಕು ದೊ ದಿಕ್ಕಿನಲ್ಲಿ ನಾಲ್ಕು ದುರ್ಗಾಲಯ, ಕಡಿಯಾಳಿ, ಬೈಲೂರು, ಕನ್ನರ್ಪಾಡಿ ಮತ್ತು puttur. ಅದರಲ್ಲಿ ಎರಡು ಜಯದುರ್ಗೆ ಮತ್ತು ಎರಡು ಮಹಿಷಮರ್ದಿನಿ. ಅದರಲ್ಲಿ ಮಹಿಷಮರ್ದಿನಿ ಇದು, ಇನ್ನೊಂದು ಬೈ ಬೈಲೂರಿದ್ದು. ಇಲ್ಲಿ ವಿಶೇಷ ಅಂತ ಹೇಳಿದರೆ, ಪರ್ಯಾಯ ಸ್ವಾಮಿಗಳು ಊಟಕ್ಕೆ ಕೂತ್ಕೊಳ್ಳುವಾಗ, ನಿಮ್ಮ ಪರ್ಯಾಯ ಕೂತ್ಕೊಳ್ಳುವಾಗ ಇಲ್ಲಿ ಬಂದು ಹರಕೆ ಹೇಳಿಕೊಂಡು ಹೋಗ್ತಾರೆ. ಶುಕ್ರವಾರ ಶುಕ್ರವಾರ ಹನ್ನೆರಡು ಸುವಾಸಿನಿಯರಿಗೆ ಊಟದ್ದು ವ್ಯವಸ್ಥೆ ಎಲ್ಲ ಮಾಡಬೇಕು ಅಂತೇಳಿ ಅವರು ಅದರ ಸಾಮಾನು ಎಲ್ಲ ಕಳಿಸಿಕೊಡ್ತಾರೆ. ಮುಂಚೆಯಿಂದಲೂ ಬರ್ತಿತ್ತು. ಏನು ಅದು ಯಾರ ಒಂದು ಸ್ವಾಮಿಗಳು ನಡುವಿನಲ್ಲಿ ನಿಲ್ಲಿಸಿದ್ರಂತೆ. ಅದು ನಿಲ್ಲಿಸಿದರೆ ಅವರಿಗೆ ಅದು ತೋರಿ ಬಂದು ಮತ್ತು ಪುನಃ ಕಂಟಿನ್ಯೂ ಮಾಡಿದರು. ಹಾಗಾಗಿ ಅದೊಂದು ದೊಡ್ಡ ಹರಕೆ. ಮತ್ತು ಇಲ್ಲಿ ಮದುವೆ ಆಗಲಿಲ್ಲ ಅಂತ ಹೇಳಿದರೆ ದೇವರಿಗೆ ತಾಳಿ ಹಾಕ್ತೇನೆ, ಒಂದು ಸೀರೆ ಕೊಡ್ತೇನೆ ಅಂತೇಳಿ ಹೇಳಿ ಹರಕೆ ಹೇಳಿಕೊಂಡ್ರೆ ಮದುವೆ ಆಗ್ತದೆ. ಮತ್ತು ಇದು ದುರ್ಗೆ ಮಹಿಷಮರ್ದಿನಿ ಸೌಮ್ಯ ಮೂರ್ತಿ, ಅದಕ್ಕೆ ಆ ಕಲ್ಲಿದ್ದು ಮೂರ್ತಿ, ಅದಕ್ಕೆ ನಾವು ಸೀರೆ ಉಡಿಸಿ ಅಲಂಕಾರ ಮಾಡ್ತೇವೆ. ಯುಗಾದಿಯ ಏಪ್ರಿಲ್ ಹದಿನಾಲ್ಕಕ್ಕೆ ಯುಗಾದಿ, ಅದರ ಮರುದಿವಸ ಇಲ್ಲಿದ್ದು ಜಾತ್ರೆ ರಥೋತ್ಸವ ಜರುಗ್ತದೆ. ಹದಿನಾರಕ್ಕೆ ಅವಭೃತ. ಅವಭೃತ ಮುಂಚೆ ಅಕ್ಕಮಠ ಅಂತೇಳಿ ಇಲ್ಲಿ ಹೋಗ್ತಿತ್ತು, ಈಗ ಕೃಷ್ಣ ಮಠದಲ್ಲಿ ಅವಭೃತ ಮುಗಿಸಿಕೊಂಡು ಬರ್ತಾರೆ. ಪೂಜೆ ಇಲ್ಲಿ ದುರ್ಗಾ ಕಲ್ಪೋಕ್ತ ಪೂಜೆ ಎಲ್ಲ ಇದೆ. ನವರಾತ್ರಿ ಭಾಳ ವಿಶೇಷ. ಇಲ್ಲಿ ಚಂಡಿಕಾ ಹೋಮ ಮಾಡೋದು ಅಂದರೆ ಅದು ಭಾರಿ ವಿಶೇಷ ಏನು. ಮತ್ತು ನವರಾತ್ರಿ ಒಂಬತ್ತು ಹತ್ತು ದಿವಸವೂ ಚಂಡಿಕಾ ಹೋಮ ಇರ್ತದೆ. ಹೆಚ್ಚು ಕಮ್ಮಿ ಒಂದು ಮೂವತ್ತಕ್ಕೂ ಮಿಕ್ಕಿ ಚಂಡಿಕಾ ಹೋಮ ಮಾಡ್ತಾರೆ ಭಕ್ತರು. ತುಲಾಭಾರ ಇದೆ ಹದಿನಾರನೇ ತಾರೀಕು. ದೈನಂದಿನ ಪೂಜೆ ದುರ್ಗಾ ಪೂಜೆ ಮಾಡೋದು ನಾವು ಮೂರು ಹೊತ್ತು. ಬೆಳಿಗ್ಗೆ ನಿರ್ಮಾಲ್ಯ ವಿಸರ್ಜನೆಯ ಪೂಜೆ ಅಂತ ಇದೆ, ಅದು ಸಾಮಾನ್ಯ ಒಂದು ಐದು ಐದೂವರೆ ಗಂಟೆಗೆ ಆಗ್ತದೆ. ಮಧ್ಯಾಹ್ನ ಪೂಜೆ ಹತ್ತು ಗಂಟೆಗೆ ಆಗ್ತದೆ. ರಾತ್ರಿ ಪೂಜೆ ಏಳೂವರೆ ಗಂಟೆಗೆ ಆಗ್ತದೆ. ಬೆಳಿಗ್ಗೆ ಐದೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ, ಮತ್ತು ಸಾಯಂಕಾಲ ಒಂದು ಒಂದು ಗಂಟೆಗೆ ಕ್ಲೋಸ್ ಆಗ್ತದೆ. ಸಾಯಂಕಾಲ ನಾಲ್ಕು ಗಂಟೆ ಓಪನ್ ಆದರೆ ಒಂಬತ್ತು ಗಂಟೆವರೆಗೆ ಇರ್ತದೆ ದೇವಸ್ಥಾನ.
ಜಯ ಜಯ ದುರ್ಗೆ ಮಹಿಷಮರ್ದಿನಿ, ಜಯ ಜಯ ದುರ್ಗೆ ಮಹಿಷಮರ್ದಿನಿ, ಜಯ ಭವತಾರಿಣಿ ವರಪ್ರದಾಯಿನಿ, ಜಯ ಭವತಾರಿಣಿ ವರಪ್ರದಾಯಿನಿ.
ಜಯ ಜಯ ದುರ್ಗೆ ಮಹಿಷಮರ್ದಿನಿ ಜಯ ಜಯ ದುರ್ಗೆ ಮಹಿಷಮರ್ದಿನಿ ಜಯ ಜಯ ದುರ್ಗೆ ಜಯ ದುರ್ಗೆ ಜಯ ಜಯ ದುರ್ಗೆ ಮಹಿಷಮರ್ದಿನಿ ಜಯ ಜಯ ದುರ್ಗೆ ಜಯ ದುರ್ಗೆ ಜಯ ಜಯ ದುರ್ಗೆ ಮಹಿಷಮರ್ದಿನಿ. ಕಡಲ ತೀರದಲ್ಲಿ ಕಡೆಹಳ್ಳಿಯಲಿ ಕಡೆಗೋಲ ಕೃಷ್ಣನ ಸನಿಹದಲ್ಲಿ.
ಗರ್ಭಗುಡಿಯಲ್ಲಿರುವ ಮಹಿಷಮರ್ದಿನಿ ಮೂವತ್ತು ಇಂಚು ಎತ್ತರದ ಈ ವಿಗ್ರಹ ಮುಖದಲ್ಲಿ ಪ್ರಸನ್ನತೆ, ವಿಜಯದ ಮಂದಹಾಸವಿದೆ. ಮೇಲಿನ ಎರಡು ಕೈಗಳಲ್ಲಿ ಶಂಖ, ಚಕ್ರ, ಕೆಳಗಿನ ಬಲಗೈಯಲ್ಲಿ ತ್ರಿಶೂಲ, ಅದರ ತುದಿಯ ಚೂಪು ಮೇಲ್ಮುಖವಾಗಿ ತಲೆಯ ಎತ್ತರಕ್ಕೆ ಸಮನಾಗಿ ನೇರವಾಗಿದ್ದು, ಶೂಲದ ಕೆಳಬದಿ ದೇವಿಯ ಕಾಲಬುಡದಲ್ಲಿ ಸತ್ತು ಬಿದ್ದಿರುವ ಮಹಿಷನ ತಲೆಯನ್ನ ಒತ್ತಿ ಹಿಡಿದಿದೆ. ಹಿಂಗಾಲು ಎತ್ತಿ ಮುಗ್ಗರಿಸಿ ಬಿದ್ದ ಮಹಿಷನ ಬಾಲ ದೇವಿಯ ಎಡಗೈಯಲ್ಲಿದೆ. ಅತ್ಯಂತ ಪ್ರಾಚೀನ ವಿಗ್ರಹಗಳಲ್ಲಿ ಒಂದು ಎನ್ನುವುದಕ್ಕೆ ಸಂದೇಹವಿಲ್ಲ. ಸಂಶೋಧಕರು ಇದನ್ನು ಒಂದು ಸಾವಿರ ವರ್ಷಗಳಿಗಿಂತಲೂ ಪ್ರಾಚೀನ ಅಂತ ಹೇಳ್ತಾರೆ.
ಸೃಷ್ಟಿ ಸ್ಥಿತಿಲಯಕಾರಿಣಿ ಸುಗುಣ ಸನ್ಮಣಿ ಕಷ್ಟದಾರಿದ್ರ್ಯ ದುಃಖ ಹಾರಿಣಿ. ಸೃಷ್ಟಿ ಸ್ಥಿತಿಲಯಕಾರಿಣಿ ಸುಗುಣ ಸನ್ಮಣಿ ಕಷ್ಟದಾರಿದ್ರ್ಯ ದುಃಖ ಹಾರಿಣಿ. ದುಷ್ಟರ ಸಂಗದಿ ಕೆಟ್ಟಿಗ ಎಲ್ಲನೂ, ದುಷ್ಟರ ಸಂಗದಿ ಕೆಟ್ಟಿಗ ಎಲ್ಲನೂ ಥಟ್ಟನೆ ಕರುಣಾ ದೃಷ್ಟಿಲಿ ನೋಡಿ ಕರುಣದಿಯನ್ನ ಪೊರೆಯೇ ತೋರಮ್ಮ ಶಿರಿಯೇ, ಕರುಣದಿಯನ್ನ ಪೊರೆಯೇ. ಜಾತರೂಪಳೆ ಶುಭಗಾತ್ರಿ ತ್ರಿಜಗಕ್ಕೆ ಧಾತ್ರಿ ಸೀತೆ ಸತ್ರಾಜಿತನ ಪುತ್ರಿ.
ಜಾತರೂಪಳೆ ಶುಭಗಾತ್ರಿ ತ್ರಿಜಗಕ್ಕೆ ಧಾತ್ರಿ ಸೀತೆ ಸತ್ರಾಜಿತನ ಪುತ್ರಿ. ದಾತ ಗುರು ಜಗನ್ನಾಥ ವಿಠಲನ, ದಾತ ಗುರು ಜಗನ್ನಾಥ ವಿಠಲನ ನೀತ ಸತಿಯೇ ಎನ್ನ ಮಾತೆ ವಿಖ್ಯಾತೆ. ಕರುಣದಿಯನ್ನ ಪೊರೆಯೇ ತೋರಮ್ಮ ಶಿರಿಯೇ, ಕರುಣದಿಯನ್ನ ಪೊರೆಯೇ. ಶರಣರ ಪೊರೆಯುವ ಕರುಣಿಯೇ ನಿಲ್ಲಯ ಚರಣಯುಗಕ್ಕೆ ನಾ ಶರಣು ಮಾಡಿದೆ ದೇವಿ. ಶರಣರ ಪೊರೆಯುವ ಕರುಣಿಯೇ ನಿಲ್ಲಯ ಚರಣಯುಗಕ್ಕೆ ನಾ ಶರಣು ಮಾಡಿದೆ ದೇವಿ. ಕರುಣದಿಯನ್ನ ಪೊರೆಯೇ ತೋರಮ್ಮ ಶಿರಿಯೇ, ಕರುಣದಿಯನ್ನ ಪೊರೆಯೇ ತೋರಮ್ಮ ಶಿರಿಯೇ, ಕರುಣದಿಯನ್ನ ಪೊರೆಯೇ.
ನಂಬಿದ ಭಕ್ತರಿಗೆ ಕಡಿಯಾಳಿ ಶ್ರೀ ಮಹಿಷಮರ್ದಿನಿ ದೇವಿ ಶ್ರೀ ರಕ್ಷೆಯನ್ನ ನೀಡಲಿ.
ಲೋಕೊದ ನಲ್ಮೆಗ್ ಆಕಾರ ಪಡೆಯಿನ ಲೋಕನಾಯಕಿ ಓ ಮಹಿಷಾಂತಕಿ, ಲೋಕನಾಯಕಿ ಓ ಮಹಿಷಾಂತಕಿ. ಲೋಕೊದ ನಲ್ಮೆಗ್ ಆಕಾರ ಪಡೆಯಿನ ಲೋಕನಾಯಕಿ ಓ ಮಹಿಷಾಂತಕಿ, ಲೋಕನಾಯಕಿ ಓ ಮಹಿಷಾಂತಕಿ. ಶೋಕ ದುರಿತೊಳೆನು ಅಂಚಿಗೊಂದಾವುನ, ಶೋಕ ದುರಿತೊಳೆನು ಅಂಚಿಗೊಂದಾವುನ ಶ್ರೀಕರೆ ಭಕ್ತರೇ ಶ್ರೀರಕ್ಷೆಯೀರು. ಲೋಕದ ನಲ್ಮೆಗು ಆಕಾರ ಪಡೆಯಿನ ಲೋಕನಾಯಕಿ ಓ ಮಹಿಷಾಂತಕಿ, ಲೋಕನಾಯಕಿ ಓ ಮಹಿಷಾಂತಕಿ.